ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to D fire Gaming. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. I P L two thousand twenty four ಮೊದಲ ಪಂದ್ಯ ಹೈ ವೋಲ್ಟೇಜ್ ಪಂದ್ಯ ಅಂತಾನೆ ಹೇಳ್ಬೋದು. R C B versus C S K. C S K ವಿರುದ್ಧ ಮೊದಲ ಪಂದ್ಯಕ್ಕೆ R C B playing eleven ಹೇಗಿದೆ, ಐದು ದೊಡ್ಡ ಬದಲಾವಣೆಗಳನ್ನು ನಮ್ಮ ಆರ್ಸಿಬಿ ತಂಡ ಮಾಡಿಕೊಂಡಿದೆ ಅಂತಾನೆ ಹೇಳ್ಬೋದು. ಲಾಸ್ಟ್ ಪ್ಲೇಯಿಂಗ್ ಇಲೆವೆನ್ಗೂ ಈ ಒಂದು ಪ್ಲೇಯಿಂಗ್ ಇಲೆವೆನ್ಗೂ ಸುಮ್ಮ ಸುಮಾರು ಬದಲಾವಣೆಗಳನ್ನು ಮಾಡಿದ್ದಾರೆ. ಸುಮಾರು ಜನ ಆಟಗಾರರು ನಮ್ಮ ಆರ್ಸಿಬಿ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಸುಮಾರು ಜನ ಪ್ಲೇಯರ್ಸು ಬಿಟ್ಟೋಗಿದ್ದಾರೆ, ನಮಗೆ ಬೇಕಾಗಿಲ್ಲ ಅಂತ. ಆರ್ಸಿಬಿ ತಂಡದ ಪ್ಲೇಯಿಂಗ್ ಇಲೆವೆನ್ ಹೇಗಿದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೊಂದು ಜನ ವಿಡಿಯೋನ ನೋಡ್ತಿದ್ರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ. ದಯವಿಟ್ಟು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ ಗಾಯ್ಸ್. ಆರ್ಸಿಬಿ ತಂಡದ ಪ್ಲೇಯಿಂಗ್ ಇಲೆವೆನ್ ಹೇಗಿದೆ? ನಾಯಕ ಡುಪ್ಲೆಸಿಸ್, ಫಾಫ್ ಡುಪ್ಲೆಸಿಸ್ ಅವರು ಇರ್ತಾರೆ. ಪ್ರಮುಖವಾದ ಆಟಗಾರ ಇಲ್ಲಿ viratkohli ಅವರು ಕೂಡ ಇರ್ತಾರೆ. CSK ವಿರುದ್ಧ ಆರ್ಸಿಬಿ ತಂಡದ ಈ ಒಂದು ಪ್ಲೇಯಿಂಗ್ ಇಲೆವೆನ್ ಇಟ್ಕೊಂಡು ಹೋದ್ರೆ ಸೂಪರ್ ಆಗಿರುತ್ತೆ ಗುರು. Faf du Plessis and viratkohli ಅವರು ಓಪನಿಂಗ್ ನ ಮಾಡ್ತಾರೆ. ನಂಬರ್ ತ್ರೀ ಅಲ್ಲಿ ರಜತ್ ಪಾಟೀದಾರ್ ಅವರು ಬರಬೇಕು. ನಂಬರ್ ಫೋರ್ ಕ್ಯಾಮ್ರೋನ್ ಗ್ರೀನ್ ಅವರು ಬರಬೇಕು. ನಂಬರ್ ಫೈವ್ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಆಡಬೇಕು. ಆಮೇಲೆ ನಂಬರ್ ಸಿಕ್ಸ್ ಅಲ್ಲಿ ನಮ್ಮ ದಿನೇಶ್ ಕಾರ್ತಿಕ್ ಅವರು ಬರಬೇಕು ಗುರು. ನಂಬರ್ ಸೆವೆನ್ ಮಹಿಪಾಲ್ ರಾಮ್ ಲ್ಯಾಮ್ರೋರ್ ಅವರು ಬರಬೇಕು. ನಂಬರ್ ಏಟ್ ಅಲ್ಲಿ ಲೋಕಿ ಫಾರ್ಗ್ ಫಾರ್ಗುಸನ್ ಅವರು ಬರಬೇಕು. ನಂಬರ್ ನೈನ್ ಅಲ್ಲಿ ಕರಣ್ ಶರ್ಮಾ ಅವರು ಬರಬೇಕು. ನಂಬರ್ ಟೆನ್ ಅಲ್ಲಿ ಮೊಹಮ್ಮದ್ ಸಿರಾಜ್ ಅವರು ಬರಬೇಕು. ನಂಬರ್ ಲೆವೆನ್ ಯಶ್ ದಯಾಳ್ ಅವರು ಬರಬೇಕು. ನಂಬರ್ ಟ್ವೆಲ್ ಅಲ್ಲಿ ವೈಶಾಖ್ ವಿಜಯ್ ಕುಮಾರ್ ಅವರು ಆಸ್ ಎ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಆಡ್ತಾರೆ. ಇದರಲ್ಲಿ ಸ್ಪಿನ್ನರ್ ಯಾರು ಅಂತ ಅಂದ್ರೆ ಕರಣ್ ಶರ್ಮಾ ಅವರು ಆಗಿರ್ತಾರೆ. ಫಾಸ್ಟ್ ಬೌಲರ್ ಯಾರ್ಯಾರಿದ್ದಾರೆ ಅಂತ ಅಂದ್ರೆ ಮೊಹಮ್ಮದ್ ಸಿರಾಜ್ ಅವರು ಬಂದೇ ಬರ್ತಾರೆ. ಇಲ್ಲಿ ಯಶ್ ದಯಾಳ್ ಅವರು ಇರ್ತಾರೆ. Lockie Ferguson and Cameron Green ಆಗಿರ್ತಾರೆ. ಹಾಗೆ ಮ್ಯಾಕ್ಸ್ವೆಲ್ ಅವರು ಕೂಡ ಬಾಲಿಂಗ್ ಅಲ್ಲಿ ನಮಗೆ ಸಪೋರ್ಟ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಬ್ಯಾಟಿಂಗ್ ತುಂಬಾ ಸ್ಟ್ರಾಂಗ್ ಆಗೇ ಇದೆ ಅಂತಾನೆ ಹೇಳ್ಬೋದು. ಆದ್ರೆ ಬಾಲಿಂಗ್ ಇಲ್ಲಿ ಅಷ್ಟಕ್ಕಷ್ಟೇ ಅಂತ ಸ್ವಲ್ಪ ವೀಕ್ ಆಗಿದೆ ಅಂತ ಅನಿಸ್ತಾ ಇದೆ. ಬಾಲಿಂಗ್ ಅಲ್ಲಿ ಬೇಕಾದ್ರೆ ಇನ್ನೂ ಕೂಡ ಆ್ಯಡ್ ಮಾಡ್ಕೋತಾರೆ. ಇನ್ನೂ ಕೂಡ ಬೇಜಾನ್ ಜನ ಪ್ಲೇಯರ್ಗಳು ಇದ್ದಾರೆ. ಆ ಪ್ಲೇಯರ್ಸ್ ಕೂಡ ನಮ್ಮ ತಂಡಕ್ಕೆ ಬರಬಹುದು. ನಿಮ್ಮ ಪ್ರಕಾರ ಆರ್ಸಿಬಿ ತಂಡದ ಪ್ಲೇಯಿಂಗ್ ಇಲೆವೆನ್ ಹೇಗಿದೆ ಅಂತ ಇವಾಗಲೇ ಕಮೆಂಟ್ ಮಾಡಿ. CSK ವಿರುದ್ಧ CSK ವಿರುದ್ಧ ಆಡ್ತಿರುವಂಥ ಈ ಒಂದು ಪಂದ್ಯಕ್ಕೆ ಹಾಗೆ CSK ತಂಡನ ಸೋಲಿಸಬೇಕು ಅಂತಂದ್ರೆ ಈ ಒಂದು ಪ್ಲೇಯಿಂಗ್ ಇಲೆವೆನ್ನ ಇಟ್ಕೊಂಡು ಹೋಗಲೇಬೇಕು. ನೀವು ಆರ್ಸಿಬಿ ಅಭಿಮಾನಿಗಳಾಗಿದ್ರೆ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಇನ್ಮೇಲೆ ಈ ಒಂದು ಚಾನೆಲ್ನಲ್ಲಿ ಕ್ರಿಕೆಟ್ ಅಪ್ಡೇಟ್ಸ್ ಬರ್ತಾನೆ ಇರುತ್ತೆ. ಹಾಗೆ ಈ ಒಂದು ವಿಡಿಯೋಗೆ ಲೈಕ್ನ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗಾಯ್ಸ್.